ನಮ್ಮ ಎಲ್ಲ ಫಲಾನುಭವಿಗಳಿಗೂ ಈ ಒಂದು ROOPA TV ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಲೈಕ್ ಮಾಡಿರಿ. ಯಾಕಂದರೆ ನಮ್ಮ ಒಂದು ಹೋರಾಟದಲ್ಲಿ ಈ ಒಂದು ಚಾನಲ್ ನಮಗೆ ತುಂಬ ಸಪೋರ್ಟಿವ್ ಆಗಿತ್ತು, ಇನ್ನೂ ಇದ್ದಾರೆ ಅದಕ್ಕೋಸ್ಕರ. ಮತ್ತು ಇನ್ನೊಂದೇನೆಂದರೆ, ನಮ್ಮ ಫಲಾನುಭವಿಗಳು ಹಲವಾರು ಜನ ಈ ಲೋನ್ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಇದೆ ಅಂತ. ಸೊ ಈ ಲೋನ್ ವಿಚಾರ ನೀವು ಜನರು ಮತ್ತು ಫಲಾನುಭವಿಗಳು ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಥರ ನಾವು ಹೇಳ್ತಾ ಇರ್ತೀವಿ, ಅದನ್ನು ಕೇಳ್ಕೊಳ್ಳೋಕೆ ಹೋಗ್ಬಿಡಿ. ದಯವಿಟ್ಟು ತಾವೆಲ್ಲ ಒಂದು ಸತಿ ಹೋಗಿ ನಿಗಮದಲ್ಲಿ ಲೋನ್ ಯಾರು ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಎಷ್ಟಿದೆ, ಹೊರಗಡೆನೂ ಕೇಳಬೇಕು ನೀವು, ಮತ್ತು ಅಲ್ಲೂ ಕೇಳಿ. ನಿಮ್ಗೆ ಎಲ್ಲಿ ಅನುಕೂಲವಾಗಿರುತ್ತೋ ಅಲ್ಲಿ ನೀವು ಮಾಡ್ಕೋಬೇಕು. ಸೊ ಏನೂ ಮಾಡದೆ ನಾವು ಲೋನ್ ಬಗ್ಗೆನೂ ಕೇಳಲ್ಲ ಮತ್ತು ಇದನ್ನು ಕ್ಯಾಶಿಗೂ ನಾವು ರೆಡಿ ಮಾಡೋಕ್ಕೆ ಹೋಗಲ್ಲ ಅಂದರೆ ಮತ್ತು ಈ ಥರ ಮೆಸೇಜ್ಗಳು ಬರ್ತಾನೆ ಇರ್ತಾರೆ, ರದ್ದು ಮಾಡ್ತೀವಿ ಇದು ಮಾಡ್ತೀವಿ ಅಂತೆಲ್ಲ. ಸೊ ಅದನ್ನು ಅವಾಯ್ಡ್ ಮಾಡಬೇಕಾದ್ರೆ ದಯವಿಟ್ಟು ನೀವು ಪ್ರಯತ್ನ ಪಡಿ. ಯಾಕಂದರೆ ಮನೆ ಅನ್ನೋದು ಕನಸಾಗಿತ್ತು, ಇವಾಗ ನನಸು ಆಗುವಂಥ ಈ ಸಂದರ್ಭದಲ್ಲಿ ನಾವು ಇದನ್ನು ಬಿಟ್ಟರೆ ಚೆನ್ನಾಗಿರಲ್ಲ. ದಯವಿಟ್ಟು ನೀವು ನಿಮ್ಗೆ ಯಾವುದೇ ಕನ್ಫ್ಯೂಷನ್ ಇದ್ದರೂ ನಿಗಮದಲ್ಲಿ ಕೇಳಿ ಲೋನ್ ವಿಚಾರಗಳು ಮತ್ತು ಯಾವುದಿದೆಯೋ ಅದು. ಯಾಕಂದರೆ ಲೋನ್ ವಿಚಾರ ಅವ್ರು ಮಾಡಿಕೊಡ್ಬೇಕಾಗುತ್ತೆ. ಮತ್ತು ಇದು ಈ ರೇಟ್ ಆಫ್ ಇಂಟ್ರೆಸ್ಟ್ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಕಡೆ ಜಾಸ್ತಿ ಇದೆ, ಒಂದು ಕಡೆ ಕಡಿಮೆ ಇದೆ, ಈ ಥರ ಇದೆ, ಹಂಗಿದೆ ಅಂತ. ಬಟ್ ನಮಗೆ ಯಾವುದು ಎಲಿಜಿಬಲ್ ಇರುತ್ತೋ ಅದ್ರ ಪ್ರಕಾರ ನಮಗೆ ಸಿಗುತ್ತೆ. ಈ ಒಂದು ವಿಷಯದಲ್ಲಿ ಯಾಕೆ ನಾನು ಹಲವಾರು ಸತಿ ನಾನು ಈ ಲೋನ್ ವಿಚಾರಗಳು ನಾನು ಬರ್ತಾಯಿಲ್ಲ ಅಂತ ಹೇಳಿದ್ರೆ, ಒಂದೊಂದು ಜನರದ್ದು ಪ್ರೊಫೈಲ್ ಒಂದೊಂದು ಥರ ಇರುತ್ತೆ. ಅದನ್ನು ನಾವು ಒಬ್ಬರಿಗೆ ಎಲ್ಲರಿಗೂ ಒಂದು ವೇಳೆ ಗ್ರೂಪಲ್ಲಿ ಹಾಕಿದ್ರು ಸರಿ, ಅದು ಅರ್ಥ ತಪ್ಪು ತಪ್ಪಾಗಿ ಹೋಗುತ್ತಂತ ಒಂದೇ ಕಾರಣಕ್ಕೆ ನಾನು ಬಂದು ಈ ಒಂದು ವಿಚಾರದಲ್ಲಿ ನಾನು ಇದು ಕೊಡ್ತಾಯಿಲ್ಲ ನಿಮಗೆ. ಇಲ್ಲ ಅಂದರೆ ನಿಜವಾಗ್ಲೂ ಇದನ್ನು ನಾನು ನಿಮಗೆ ಇವಾಗ ಎಷ್ಟು ಈ ಹೋರಾಟಗಳು ಮಾಡ್ಕೊಂಡು ಬಂದಿದ್ವೋ ಇದರ ಜೊತೇಲಿ ಇದನ್ನು ನಾನು ನಿಂತು ಮಾತಾಡ್ತಾ ಇದ್ದೆ. ಸೊ ಹಂಗಾಗಿ ಈ ಒಂದು ಲೋನ್ ವಿಚಾರಗಳು ನೀವು ಅಲ್ಲಿ ಕೇಳಿ ಮತ್ತು ನಿಮಗೆ ಯಾವುದು ಅನುಕೂಲ ಆಗುತ್ತೆ, ನಿಮಗೆ ಯಾರು ಕೊಡ್ತಾರೆ ಅದನ್ನು ನೋಡ್ಕೊಂಡು ಮಾಡಿ. ಧನ್ಯವಾದ.